ಶಿಲ್ಪ, ಅವ್ರ ಮನ್ಯಾಗ ಇದಾರ? ಮನೆಗಿದ್ರೆ ಕರಿ ಆಚೆಗೆ ಅವ್ರನ್ನ.
ಓ ಮಾವ, ಮನೆಗೆ ಇದ್ದಾರೆ, ಕರಿತೀನಿ ಇರ್ರಿ. ರೀ ಈರಾ, ಈರಾ, ಅವ್ರನ್ನ ಕರ್ಕೊಂಡು ಹೊರಗ್ ಬಾ ಇಲ್ಲಿ.
ಇದೇ ನಮ್ ತಂಗಿಯಮ್ಮ ಮನಿಗ್ ಬರ್ಬೇಡ ಅಂತ ಹೇಳಿ ಆಚೆ ಕಳ್ಸಿದ್ರು ಇನ್ನ ಜನಗಳ್ ಕರ್ಕೊಂಡ್ ಬಂದೇವಳೆ ಈ ಹುಡ್ಗಿ. ಹಾ, ಏ ಹುಡ್ಗಿ, ಸುಮ್ನೆ ಹೋದ್ರೆ ಸರಿ. ಹಿಂಗೆಲ್ಲ ಜನಗಳನ್ನೆಲ್ಲ ಕರ್ಕೊಂಬಂದು ನೀನ್ ಎಲ್ಲ ಏನಾನ ಇದು ಮಾಡಿದ್ರೆ ಸರಿ ಇರೋದಿಲ್ಲ ನೋಡು. ಹ್ಮ್, ಸುಮ್ನೆ ಹೋಗ್ತಾ ಇರ್ಬೇಕು. ಇದು ನನ್ ತಂಗಿ ಮನೆ, ಇವಳಿಗಷ್ಟೇ ಇಲ್ಲಿ ಇರಕ್ಕೆ ಹಕ್ಕಿರೋದು. ಹ್ಮ್.
ಏ ಏನೇ, ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಮನೆಗ್ ಬರ್ಬೇಡ ಅಂತೇಳಿ ಆಚೆ ಕಳಿಸ್ದಂಗೆಲ್ಲನ ಇವ್ರನ್ನೆಲ್ಲರನ್ನು ಕರ್ಕೊಂಬಂದು ನಮ್ಮನ್ನ ಎದ್ರಸಕ್ ಬಂದಿದ್ಯಾ ಇಲ್ಲಿ? ಯಾರನ್ನು ಕರ್ಕೊಂಬಂದ್ರು ಅಷ್ಟೇನೆ, ನಾವು ಎದ್ರಿಕೆಮಲ್ಲ, ಸುಮ್ನೆ ಹೋಗ್ತಾ ಇರು. ನಾನು ಮೊದಲನೇ ಹೆಂಡ್ತಿ, ಈ ಮನೆ ನನ್ನ ಹೆಸರಿನಾಗೈತಿ. ಈ ಮನೆಗೆ ಏನಿದ್ರು ಇರಕ್ಕೆ ಅಧಿಕಾರ ಇರೋದು ನನಗೆ ಮಾತ್ರನ. ಹಾ, ನಾನಿರೋ ಜಾಗದಾಗೆ ಇನ್ನೊಬ್ಳು ಇರಕ್ಕೆ ನಾನು ಅವಕಾಶ ಕೊಡಲ್ಲ, ಸುಮ್ನೆ ಹೋಗ್ತಾ ಇರ್ಬೇಕು ಅಷ್ಟೇನೆ. ಹಾ, ಏಯ್, ಮುಚ್ಚೆ ಬಾಯಿ ಸೇಳಿ. ಏನು ಅಲ್ಲ, ಗಂಡನ್ ಕೂಟ್ ಜಗಳ ಮಾಡ್ಕೊಂಡು ನಿನ್ ಕೂಟ್ ಇರಲ್ಲ ಅಂತ ಹೇಳಿ ಮನೆ ಬಿಟ್ಟು ಹೋದವಳು ಈಗ ತಿರ್ಗಾ ಬಂದಿದ್ಯಾ ನನ್ನ ಮನೆ ನನ್ನ ಗಂಡ ಅಂತ ಹೇಳಿ. ಹಾ, ಇಷ್ಟ್ ದಿನ ಎಲ್ಲೋಗಿದ್ದೆ ನಿನ್ ಗಂಡ ನಿನ್ ಮನೆ ಅಂತ ಹೇಳಿ? ಹಾ, ಸುಮ್ನೆ ಹೋಗ್ತಾ ಇರು. ಓಹೋ, ಎಲ್ಲೇ ಎಲ್ಲೇ ಎಲ್ಲೆಲ್ಲ ಅಳ್ಕ ಅಳ್ಕೊಂಡು ತಿಂತಿದ್ಲೋ ಏನ್ ಕಚ್ಚ, ಈಗ ಬಂದ್ಬಿಟ್ಟವಳೆ ಯಾಕನ? ಹಾ, ನಾನು ಜಗಳ ಮಾಡ್ತೀನಿ, ಸಾವಿರ ಅಂತೀನಿ, ಬರಲ್ಲ ಅಂತ ಹೇಳ್ತೀನಿ. ನನ್ಗೊಂದು ನನ್ನ ಗಂಡನ್ ಕೂಟೆ ಜಗಳ ಮಾಡ್ಕೊಂಡು ನಾನು ಹೋಗ್ತೀನಿ, ಎಷ್ಟೋ ಸಲ ಹೋಗಿದ್ದೀನಿ, ತಿರ್ಗಾ ಬಂದಿದ್ದೀನಿ. ಅದನ್ನ ಕೇಳಕ್ಕೆ ನೀವ್ಯಾರು? ಹಾ, ಅಲ್ಲ, ಇವಳು ನಿಮ್ ಸೊಸೆ ಅಂತೆ, ನಿನ್ ತಮ್ಮನ ಮಗಳಂತೆ. ಹಾ, ತಮ್ಮನ ಮಗಳಿಗೆ ಇಂಥ ಇಂಥ ಹತ್ರ ಗಂಟು ಹಾಕಿದ್ಯಲ್ಲ, ನಿನ್ಗೇನು ಮ್, ಸ್ವಲ್ಪ ತಲೆ ಬುದ್ಧಿ ಐತೋ ಇಲ್ವೋ? ಇವನು ಮುಂಚೆಲೆ ಮದ್ವೆ ಆಗಿ ಎಂಟಿ ಬಿಟ್ಟೋಗ್ಯಾಳೆ ಎಂಬುದು ನಿನಗೂನು ಗೊತ್ತಿರ್ಲಿಲ್ವಾ? ಹಾ, ಈಗ ಬಂದು ದೊಡ್ಡದಾಗಿ ಏನೋ ನ್ಯಾಯ ಕೇಳಕ್ ಬಂದಿದ್ಯಲ್ಲ. ಕದ್ ಬಸ್ರಿ ಆಗಿರೋಳು ಇವಳು, ಇವಳಿಗೆ ಮಾನ ಮರ್ಯಾದೆ ಇಲ್ಲ. ಅವಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದೀರಾ. ಸುಮ್ನೆ ಹೋಗ್ತಾ ಇರ್ರಿ. ಹಾ, ಇಲ್ಲಿ ಎದುರಿಸ್ಬಿಟ್ರೆ ನಾವೇನು ಎದ್ರಿಕೆ ಮರಿ ಯಾರು ಇಲ್ಲ ಇಲ್ಲಿ.
ಏನಮ್ಮ, ಏನು ಸುಮ್ಮನೆ ಇದೀವಿ ಅಂತ ಹೇಳಿ ಜೋರ್ ಮಾಡ್ತಾ ಇದ್ಯಾ? ಹಾ, ಓಹೋ, ನೀನು ಹಿಂಗೆಲ್ಲ ನಾ ಜೋರ್ ಮಾಡ್ಬಿಟ್ರೆ ನಾವು ಎದ್ರಕೊಂಡು ಹೋಗ್ತೀವಿ ಅಂತ ತಿಳ್ಕೊಂಡಿದ್ಯೇನು? ಹಾ.
ನೋಡಿ ಪಟೇಲಪ್ಪರೇ, ನೀವೇ ಹೇಳ್ರಿ. ಅಲ್ಲ, ಮೊದಲನೇ ಹೆಂಡತಿ ಇದ್ದಂಗೆನೆ ಎರಡನೇ ಹೆಂಡತಿ ಮದ್ವೆ ಆಗ್ಬೋದಾ? ಹಾ, ಮದ್ವೆ ಆದ್ರೂ ಅವಳಿಗೆ ಏನು ಹಕ್ಕಿಲ್ಲ ತಾನೇ? ಹಂಗಿದ್ಮೇಲೆ ಈ ಮನೆಯಾಗಿರಕ್ಕೆ ನನಗೆ ಮಾತ್ರ ಅಧಿಕಾರ ಇರೋದು, ಹಕ್ಕಿರೋದು. ಹಾ, ಇವಳು ಯಾರು? ನಿಮ್ಮ ಮಾವನ ಮಗಳಂತೆ. ನೀವು ಇವಳ ಪರ ವಹಿಸ್ಕೊಂಡು ಬಂದಿದ್ದೀರಾ, ನಿಮ್ಗೂ ಬ- ಎಲ್ಲ ಗೊತ್ತು ತಾನೇ? ಹೆಂಡತಿ ಇದ್ದಂಗೆ ಇನ್ನೊಂದು ಮದ್ವೆ ಆಗ್ಬಾರ್ದು ಅಂತಾನ ಮದ್ವೆ ಆಗಿ ಬಂದ್ಬಿಟ್ಟು ಈ ಬಸ್ರಿ ಆಗಿದ್ದೀನಿ ಅಂತ ಹೇಳಿ ಮದ್ವೆ ಆಗಿದ್ದೀನಿ ಅಂತಾನ ಇಲ್ಲಿ ಬಂದು ನಮ್ಮನೆಗಿದ್ರೆ ನಾವೆಲ್ಲಿಗೆ ಹೋಗೋಣ? ನೀವೇ ಹೇಳ್ರಿ, ಊರಿಗೆಲ್ಲ ನ್ಯಾಯ ಹೇಳ್ತೀರಲ್ಲ.
ನೋಡಮ್ಮ ಸೇಳಮ್ಮ, ಒಳ್ಳೆ ಮಾತನಾಗೆ ಹೇಳ್ತಾ ಇದ್ದೀನಿ. ಶಿಲ್ಪನೂ ನಿನ್ನ ಗಂಡನ ಮದ್ವೆ ಆಗಿದ್ದಾಳೆ, ಅವಳ ಹೊಟ್ಟೆಯಲ್ಲಿ ಅವನ ಮಗು ಬೆಳೀತಾ ಐತಿ. ಹಾ, ಈಗ ಅವಳ ಮನೆಯಿಂದ ಆಚೆಗೆ ಹಾಕಿರ ಅವಳು ಎಲ್ಲಿಗೆ ಹೋಗ್ಬೇಕು? ಗಂಡನ ಜೊತೆ ಇರೋದೇ ಧರ್ಮ ಹೆಂಡತಿ ಆದ್ಮೇಲೆ. ಹಾ, ಅದನ್ನ ನೀನು ಅರ್ಥ ಮಾಡ್ಕೆ. ನೀನು ಅರ್ಥ ಮಾಡ್ಕೊಂಬದಲ್ಲೇ ಜಗಳ ಮಾಡ್ಕೊಂಡು ಬಿಟ್ಟು ಹೋಗಿದ್ದೆ, ಅಲ್ಲಿ ಇಲ್ಲಿ ಅಲಿತಾ ಇದ್ದ. ಶಿಲ್ಪ ಅವನು ನಂಬಿ ಮೋಸ ಹೋಗಿದ್ದಾಳೆ. ಹಾ, ನಿನ್ ಗಂಡ ಮಾಡಿರೋ ಮೋಸ, ಅದಕ್ಕೆ ಅವಳು ಬಲಿಯಾಗಿದ್ದಾಳೆ. ಈಗ ಅವಳ ಮನೆ ಬಿಟ್ಟು ಓಡ್ಸಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು? ಹಾ, ನೀನು ಯಾವಾಗ್ಲೋ ಬರೋದು ಯಾವಾಗ್ಲೋ ಹೋಗೋದು ಮಾಡ್ಬಿಟ್ರೆ ನಿನಗೆ ಏನಕ್ಕಿರುತ್ತೆ ಇಲ್ಲಿ? ಹೆಂಡತಿ ಆದ್ಮೇಲೆ ಗಂಡ ಏನೇ ತಪ್ಪು ಮಾಡಿದ್ರು ಅದನ್ನ ತಿದ್ದಿ ಬುದ್ಧಿ ಹೇಳಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಹಾ, ಜಗಳ ಮಾಡ್ಕೊಂಡು ಎರಡು ತಿಂಗಳು ಮೂರು ತಿಂಗಳು ಎಲ್ಲೆಲ್ಲೋ ಹೋಗೋದು ಆಮೇಲೆ ಬರೋದು ಅಂತಂದ್ರೆ, ಹಾ, ನೀನು ನೀನೊಬ್ಳು ಹೆಂಡ್ತಿನ?
ಏನಪ್ಪಾ ಪಟೇಲಪ್ಪ, ಏನು ಪಟೇಲಪ್ಪ ಅಂತ ಹೇಳಿ ಮರ್ಯಾದೆ ಕೊಟ್ಟು ಸುಮ್ಮನಿದ್ದಂಗೆಲ್ಲ ನಾನ್ ಜೋರ್ ಮಾಡ್ತಾ ಇದೆಯಲ್ಲ. ಹಾ, ಇದೆಲ್ಲ ನಡೆಯಲ್ಲ, ಎದುರ್ಸದ್ ಗಿದ್ರಸದ್. ನೀನು ಈ ಊರಿಗೆ ಪಟೇಲಪ್ಪ ಆಗಿರ್ಬೋದು, ನಮಿಗಲ್ಲ. ಸುಮ್ನೆ ಹೋಗ್ತಾ ಇರ್ರಿ. ಅವಳನ್ನ ಯಾವುದೇ ಕಾರಣಕ್ಕೂ ಈ ಮನೆಗಂತೂ ಸೇರ್ಸಲ್ಲ ನಾವು. ಹಾ.
ನೀನ್ ಯಾರು ನೀನ್ ಯಾರು ಏನು ಹಿಂಗ್ ಮಾತಾಡ್ತಾ ಇದೆಯಲ್ಲ? ಸುಮ್ಮನೆ ನಿಂತ್ಕೊಂಡಿರ್ಬೇಕು ಅಷ್ಟೇನೆ.
ಅವನು ನಮ್ಮ ಅಣ್ಣಯ್ಯ, ಮಾತಾಡಕ್ಕೆ ಅವನಿಗೂ ಹಕ್ಕೈತೆ, ಮಾತಾಡ್ತಾ ಇದ್ದಾನೆ. ಹಾ, ತಂಗಿ ಕಷ್ಟಕ್ಕೆ ಅಣ್ಣಯ್ಯ ಬರ್ದೆ ಇನ್ಯಾರು ಬರ್ತಾರೆ?
ನೋಡಮ್ಮ ಸೇಳಮ್ಮ, ನಿನ್ನ ಬಗ್ಗೆ ತುಂಬಾ ಕೇಳಿದೀವಿ. ಹ್ಮ್, ನೀನ್ ಎಂತವಳು ಅಂತಾನ. ಆದ್ರೆ ಆ ವಿಷಯ ಬೇಕಾಗಿಲ್ಲ ಇವಾಗ ನಮಗೆ. ಸುಮ್ಮನೆ ಇವಾಗ ಶಿಲ್ಪನ ಮನೆ ಒಳಕ್ಕೆ ಸೇರಿಸ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇನೆ ನೋಡು.
ಏನಪ್ಪಾ ಎದುರಿಸ್ತಾ ಇದೀಯ ನನ್ನ ತಂಗಿನ? ನಾನಿದ್ದಂಗೆನೆ ನನ್ನ ತಂಗಿಗೆ ಯಾರಾದ್ರೂ ಕೈ ಮಾಡೋದು ಎದುರ್ಸೋದು ಬಂದ್ರೆ ಏನೂ ಇಲ್ಲ, ಅವ್ರು ನಾವು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಸುಮ್ಮನೆ ಕರ್ಕೊಂಡು ಹೋಗ್ತಾ ಇರ್ರಿ ಆ ಹುಡ್ಗಿನ. ಈ ಮನೆಗಂತೂ ಸೇರ್ಸಲ್ಲ, ನೀವೆಷ್ಟೇ ಗಲಾಟೆ ಮಾಡಿದ್ರು ಅಷ್ಟೇನೆ. ಹಾ.
ಏನೋ ಈರಾ, ನಿನ್ನ ಹೆಂಡ್ತಿ ಅಲ್ವೇನೋ ಶಿಲ್ಪ? ಹಾ, ಅವಳ ಮನೆಗೆ ಇಕ್ಕೆಂಬುದು ನಿನ್ ಕರ್ತವ್ಯ. ಮನೆಗೆ ಇಕ್ಕೆಂಬ್ತೀಯೋ ಇಲ್ವೋ? ಅಯ್ಯೋ ಪಟೇಲಪ್ಪರೇ, ನನಗೇನು ಅವಳು ಮನೆಗಿರೋದ್ರಿಂದ ಏನು ತೊಂದರೆ ಇಲ್ಲ. ಆದರೆ ನನ್ನ ಹೆಂಡ್ತಿನೂ ಅವ್ರ ಅಣ್ಣ ಯಾ ಬ್ಯಾಡ ಅಂತ ಹೇಳ್ತಾ ಇದ್ದಾರೆ. ನನ್ನೇ ಹಿಡ್ಕೊಂಡು ಹೊಡಿತಾರೆ ಅವಳು ಮನೆಗಿರ್ಲಿ ಅಂತಂದ್ರೆ. ಶಿಲ್ಪನೇ ಕೇಳು, ಅವಾಗಲೇ ನನ್ನ ಹೆಂಗೆ ಹೊಡೆದ ಇವನು ಅಂತಾನ. ನಾನೇನು ಮಾಡೋಣ, ನನ್ನ ಕೈಯಾಗ ಏನೂ ಇಲ್ಲ, ನೀವೇ ಅವ್ರಿಗೆ ಒಪ್ಪಿಸ್ಬೇಕು. ನಾನೇನು ಬಿಡ್ಕಮಲ್ಲ ಅಂತ ಹೇಳ್ತಿಲ್ಲ. ಮನೆ ಸರ ಕೇಳ್ತಾ ಇದ್ದೀನಿ ಸೇಳಮ್ಮ, ಶಿಲ್ಪನ್ನ ಮನೆಗೆ ಸೇರಿಸ್ತೀಯೋ ಇಲ್ವೋ?
ನೀವೆಷ್ಟು ಕೇಳ್ಕೊಂಡ್ರು ಅಷ್ಟೇನೆ, ನಾನಂತೂ ಸೇರ್ಸ್ಕಮಲ್ಲ ಅವಳನ್ನ. ಹಾ, ಎಲ್ಲಾದ್ರೂ ಬೇರೆ ಕಡೆ ಬಾಡಿಗೆ ಇರ್ಲೇಳು, ಈ ಮನೆಗಂತೂ ಬಿಟ್ಕಮಲ್ಲ.
ಹೌದಾ, ಸರಿ ಆಯ್ತು ಬಿಡು. ಶಿಲ್ಪನ ಈ ಮನೆಗೆ ಹೆಂಗೆ ಸೇರಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಅಲ್ಲ, ಇಷ್ಟು ಹೇಳಿದ್ರು ನೀವು ಮನೆಗೆ ಸೇರ್ಸಲ್ಲ ಅಂತ ಹೇಳ್ತಾ ಇದ್ದೀರಾ ಅಲ್ವಾ? ಹಾಂ, ಹೋಗಿ ಪೊಲೀಸ್ನವ್ರನ್ನೇ ಕರ್ಕೊಂಬತ್ತೀನಿ. ಹಾಂ, ಇವನು ಎರಡು ಮದುವೆ ಆಗಿದ್ದಾನೆ, ಇವಳನ್ನ ಮನೆಗೆ ಸೇರಿಸ್ತಿಲ್ಲ ಅಂತ ಹೇಳಿ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಅವ್ರನ್ನೂ ಜೊತೆ ಕರ್ಕೊಂಬತ್ತೀನಿ. ಹೆಂಗೂ ನನಗೂ ಪರಿಚಯ ಇದ್ದಾರೆ ಪೊಲೀಸ್ನವರು, ಕರ್ಕೊಂಬತ್ತೀನಿ. ಹಾಂ, ಅವರೇ ಸರಿ ನಿಮಗೆ.
ಆ, ಪೊ- ಪೊ- ಪೊಲೀಸಾ? ಆ,
ಹೌದು, ಪೊಲೀಸ್ನವ್ರನ್ನೇ ಕರ್ಕೊಂಬತ್ತೀನಿ. ಹಾಂ, ನೀವು ಯಾಕೋ ನನ್ನ ಮಾತು ಕೇಳ್ತಾ ಇಲ್ಲ. ಹಾಂ ಶಿಲ್ಪ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರು, ನಾನಿದ್ದೀನಿ. ಹೋಗಿ ಪೊಲೀಸ್ನವ್ರನ್ನೇ ಕರ್ಕೊಂಬತ್ತೀನಿ, ನೀವು ಇಲ್ಲೇ ಕೂತ್ಕೊಂಡಿರಿ. ಹಾಂ.
ಆ, ಅಯ್ಯೋ ತಂಗಿಮ್ಮ, ಪೊಲೀಸ್ನವ್ರು ಬಂದ್ರೆ ಗ್ಯಾರಂಟಿ ನಾವಿಬ್ರು ಸಿಕ್ಕಾಕಂತೀವಿ.
ಆ, ಮತ್ತೆ ಈಗ ಏನು ಮಾಡೋದು ಅಣ್ಣ? ಅಯ್ಯಯ್ಯೋ, ಇವ್ರು ಪೊಲೀಸ್ ಅಂತ ಇದಾರೆ ಒಂದೇ ಸಲ. ಆ.
ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಶಿಲ್ಪನ ಮನೆಯೊಳಗೆ ಸೇರಿಸ್ಕ. ಹ್ಮ್, ಇಲ್ಲಾಂದ್ರೆ ಪೊಲೀಸ್ನವ್ರು ಬಂದ್ರೆ ನಾವು ತಗ್ಲಾಕಿಂತೀವಿ ನೋಡು. ಹ್ಮ್, ಸುಮ್ಮನೆ ಅವಳನ್ನ ಮನೆಗೆ ಸೇರಿಸ್ತೀವಿ ಅಂತೇಳಿ ಒಪ್ಕೋ.
ಹ್ಞೂ, ಹಂಗೆ ಮಾಡೋದೇ ಸರಿ, ಇಲ್ಲಾಂದ್ರೆ ನಾವು ತಗಲಾಕೆಂತೀವಿ ಅಷ್ಟೇನೆ. ಈ ಪಟೇಲ ಏನು ಸೀದಾ ಪೊಲೀಸಿನ ತಕ್ಕೆ ಹೋಗ್ತಾನಲ್ಲ. ಹಾಂ, ಪೊಲೀಸ್ನವ್ರು ಬಂದ್ರೆ ನಮ್ಮ ಕತೆ ಗೋವಿಂದ. ಹ್ಞೂ ಹೌದು ಪಟೇಲಪ್ಪರೇ, ಬರ್ರಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ. ಹಾ, ಅವಾಗ್ಲೇ ಇವರು ಮಾತು ಕೇಳೋದು. ಒಳ್ಳೆ ಮಾತನಾಗ ಹೇಳಿದ್ರೆ ಬೆಲೆ ಇಲ್ಲ ಇಲ್ಲಿ. ಅಯ್ಯೋ, ನಾನು ಇಷ್ಟೊತ್ತು ಹೇಳಿದ್ದೆಲ್ಲನ ನಿಜ ಅನ್ಕೊಂಡ್ರೆ ಪಟೇಲಪ್ಪರೇ? ಹಾ, ಅಯ್ಯೋ ನಿಂತ್ಕೊಳ್ರಿ, ಇಷ್ಟಕ್ಕೆಲ್ಲನ ಪೊಲೀಸ್ನವ್ರ ತಕ್ಕ ಯಾಕೆ ಹೋಗ್ತೀರಾ? ಹಾ.
ಇದೇನಿದು, ಪೊಲೀಸ್ ಅಂದ್ರೆ ಇಷ್ಟೊಂದು ಎದುರ್ತಾಳಲ್ಲ, ಇಷ್ಟೊತ್ತುನು ಜೋರ್ ಮಾಡ್ತಾ ಇದ್ಲು, ಪಟೇಲಪ್ಪರ ಮೇಲೇನೆ ಬಾಯ್ ಮಾಡ್ತಾ ಇದ್ಲು. ಪೊಲೀಸ್ ಅಂದ ತಕ್ಷಣ ನೋಡ್ದ ಹೆಂಗ್ ಮೆತ್ತಗಾಗ್ಬಿಟ್ಲು ಇವಳು. ಹಾ ಅಯ್ಯೋ ಪಟೇಲಪ್ಪರೇ, ಅಲ್ಲ ನಿಮ್ಮ ಮಾತಿಗೆ ನಾನು ಎದುರಾಡಕ್ಕಾಗತ್ತಾ? ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇನೆ. ಹಾ, ನೀವ್ ಏನಂತೀರಾ ಅಂತಾನ. ಹಾ, ಅಲ್ಲ ನೀವು ಊರಿಗೆ ಪಟೇಲ್ರು, ನಿಮ್ಮ ಮಾತು ಕೇಳ್ದಲೇನೆ ನಾವು ಇಲ್ಲಿ ಬಾಳಕ್ಕಾಗತ್ತಾ ಪಟೇಲಪ್ಪರೇ? ಹಾ, ಅಯ್ಯೋ ಅಷ್ಟಕ್ಕೆಲ್ಲ ಯಾಕೆ ಸಿಟ್ ಮಾಡ್ಕೊಂತೀರಾ? ಹಾ, ಅವಳನ್ನ ಮನೆಗೆ ಸೇರ್ಸ್ತಂತೀವಿ ಬಿಡ್ರಿ, ಅವಳು ನನ್ನ ತಂಗಿ ಇದ್ದಂಗೆನೆ, ಹಾ ಇದ್ಕೊಂಡು ಹೋಗ್ಲಿ ಈ ಮನೆಗೇನೆ. ಹಾ, ತಂಗಿನಾ? ಅಯ್ಯೋ ಇದೇನೇ ಸೇಳಿ, ಈಟೊತ್ತುನು ಊರ್ ಬಾಯಿ ಮಾಡ್ತಿದ್ದೆ, ಈಗ ನೋಡಿರಿ ತಂಗಿ ಅಂತ ಹೇಳ್ತಾ ಇದ್ಯಾ? ಹಾ, ಪೊಲೀಸ್ ಅಂದ್ರೆ ಅಷ್ಟೊಂದು ಭಯನಾ ನಿನ್ಗೆ? ಅಯ್ಯೋ ಇಲ್ಲ ಕಣ್ ರಾಜಕಯ್ಯ, ನನ್ಗೆ ಯಾಕೆ ಪೊಲೀಸ್ ಅಂದ್ರೆ ಭಯ? ಅಲ್ಲ ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇನೆ. ಅಲ್ಲ ನನ್ನ ಗಂಡಗೆ ನನ್ಗೆ ನನ್ನ ಗಂಡನ ಮಗು ಅವಳು ಹೊಟ್ಟೆಗೆ ಬೆಳಿತೈತೆ, ಅದು ಅಲ್ದೇನೆ ಮದ್ವೆ ಆಗಿದ್ದಾಳೆ ಅಂತಂದ್ರೆ ಅವಳು ನನ್ನ ತಂಗಿ ಇದ್ದಂಗೆ ತಾನೆ, ತಂಗಿನೇ ತಾನೆ, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಇಷ್ಟೊತ್ತು ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಎಲ್ಲ ನಿಜ ಅನ್ಕೊಂಡ್ಬಿಟ್ರಾ? ಅಯ್ಯೋ ನಾನು ಯಾಕೆ ಹಂಗೆ ಇವಳನ್ನ ಮನೆಯಿಂದ ಆಚೆಗೆ ಹಾಕಣ ಹೇಳ್ರಿ? ಹಾ, ಮನೆಗೆ ಸೇರಿಸ್ತೀನಿ ಬಿಡ್ರಿ. ಹಾ ಶಿಲ್ಪ ಬಾರಮ್ಮ, ಬಾ ಒಳಕ್ ಹೋಗೋಣ ಬಾ. ಇವಳು ನೋಡ್ತಾ ಇದ್ರೆ ಪಕ್ಕ ಏನು ಕಳ್ ಕೆಲಸ ಮಾಡಿರ್ಬೇಕು ಅನ್ಸುತ್ತೆ. ಪೊಲೀಸ್ ಅಂದ್ರೆ ಇಷ್ಟೊಂದು ಎದುರ್ಕೊಂತ ಇದ್ದಾಳೆ ಅಂತಂದ್ರೆ ಏನೋ ಮಾಡಬಾರ್ದು ಮಾಡ್ಯಾಳೆ. ಹ್ಮ್, ಅದಕ್ಕೆ ಮತ್ತೀಗ ಇಷ್ಟೊತ್ತು ಜೋರ್ ಮಾಡ್ತಿದ್ದಳು, ಈ ಪೊಲೀಸ್ ಅಂದ ತಕ್ಷಣ ಮೆತ್ತಗಾಗಿರೋದು. ಹ್ಮ್.
ನೋಡಮ್ ಸೇಳಮ್ಮ, ಇವಳನ್ನ ಮನೆಗೆ ಸೇರಿಸ್ತಾ ಇದೀಯಾ, ಏನಾದ್ರೂ ಇವಳಿಗೆ ತೊಂದರೆ ಕೊಡೋದು, ಹಿಂಸೆ ಮಾಡೋದು, ಏನಾದ್ರೂ ಬಾಯಿಗೆ ಬಂದಂಗೆ ಮಾತಾಡೋದು ಅದೆಲ್ಲ ಮಾಡಿದ್ರೆ ಏನೂ ಇಲ್ಲ ನೋಡು. ಚೆನ್ನಾಗಿ ನೋಡ್ಕೋಬೇಕು ಇವಳನ್ನ. ಹ್ಞೂ, ಯಾರವನು ನಿಮ್ಮ ಅಣ್ಣಯ್ಯ? ಅವನ ಮೊದಲು ಇಲ್ಲಿಂದ ಕಳಿಸು.
ಅಯ್ಯೋ ಪಟೇಲಪ್ಪರೇ, ನಮ್ಮ ಅಣ್ಣಯ್ಯ ಅವನಿಗೆ ಯಾರು ಇಲ್ಲ, ಅದಕ್ಕೇನೆ ನನ್ನ ಜೊತೆಗೆ ಇರ್ತಾನೆ. ಹಾ, ಅವನು ಒಳ್ಳೆಯವನೇನೆ, ನೋಡಕ್ ಮಾತ್ರನ ಹಂಗ್ ಕಾಣಿಸ್ತಾನೆ ಅಷ್ಟೇನೆ, ರೌಡಿ ಕಳ್ಳನ್ ತರ ಕಾಣಿಸ್ತಾನೆ. ಅವನ ಬಗ್ಗೆ ನೀವೇನ್ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಹಾ, ಒಳ್ಳೆಯವನ ಅವನು, ಇಲ್ಲೇ ಇರ್ತಾನೆ ನನ್ನ ಜೊತೆಗೇನೆ ಸ್ವಲ್ಪ ದಿನ ಅಷ್ಟೇನೆ, ಆಮೇಲೆ ಅವನು ಅವನ ಕೆಲ್ಸಕ್ಕೆ ಅವನು ಹೋಗ್ತಾನೆ. ಹಾ
ಸರಿ ಸರಿ ಆಯ್ತು. ಶಿಲ್ಪನ್ಗೆ ಏನು ತೊಂದರೆ ಕೊಡಂಗಿಲ್ಲ. ಇನ್ನೊಂದ್ಸಲ ಏನಾನ ಮನೆ ಬಿಟ್ಟು ಹೋಗು ಅದು ಇದು ಅಂತ ಹೇಳಿ ಜೋರ್ ಮಾಡಿದ್ರೆ ಹೋಗಿ ಪೊಲೀಸ್ನವ್ರನ್ನ ಕರ್ಕೊಂಬತ್ತೀನಿ, ಹುಷಾರ್.
ಅಯ್ಯೋ ಸುಮ್ಮನೆ ನನ್ನ ತಂಗಿಯಮ್ಮ ಇಷ್ಟು ಹೇಳಿದ್ಮೇಲೆ ನಾವ್ ಯಾಕೆ ಅವಳಿಗೆ ತೊಂದರೆ ಕೊಡೋಣ ಹೇಳ್ರಿ ಪಟೇಲಪ್ಪರೇ. ಸುಮ್ಮನೆ ಹಂಗಂದಿದ್ದು ಅಷ್ಟೇನೆ, ನೀವ್ ಏನಂತೀರಾ ಅಂತ ನೋಡಕ್ಕೋಸ್ಕರ ಇಷ್ಟೊತ್ತು ನಾವು ನಾಟಕ ಮಾಡಿದ್ವಿ ಅಷ್ಟೇ, ಇದು ನಿಜ. ಹಾ ಅಯ್ಯೋ ಪಾಪ ಆ ಅಯ್ಯಮ್ಮಣಿನೂ ನನ್ನ ತಂಗಿ ಎಷ್ಟು ಅವಳು ಹಂಗೇನೆ, ನನ್ನ ತಂಗಿ ಇದ್ದಂಗೆನೆ. ಹಾ ನೀವೇನು ಭಯ ಪಡಕ್ ಹೋಗ್ಬೇಡ್ರಿ. ಹಾ ಅವಳು ಈ ಮನೆಗೆ ಆ, ಚೆನ್ನಾಗಿರ್ತಾಳೆ ಚೆನ್ನಾಗಿರ್ತಾಳೆ. ಹಾ ನಾವು ಅವಳಿಗೆ ಏನು ತೊಂದರೆ ಕೊಡಲ್ಲ. ಹಾ ಆದ್ರೆ ನಮ್ಮ ವಸ್ತುಗಳು ನಮ್ಮ ಬ್ಯಾಗ್ಗಳು ಅದನ್ನೆಲ್ಲನ ಅವಳು ಮುಟ್ಟಕ್ ಹೋಗ್ಬಾರ್ದು. ಅದೇನು ಅಂತಾನು ತಿಳ್ಕೊಂಬಕ್ಕೂ ಏನು ಪ್ರಯತ್ನ ಮಾಡಕ್ ಹೋಗ್ಬಾರ್ದು. ಅವಳ ಪಾಡಿಗೆ ಅವಳಿದ್ರೆ ನಮ್ಮ ಪಾಡಿಗೆ ನಾವಿರ್ತೀವಿ ಅಷ್ಟೇನೆ ಅಲ್ವೇ ನಮ್ಮ ತಂಗಿಯಮ್ಮ?
ಆಯ್ತು, ಅದನ್ನ ನಾನು ಹೇಳ್ತೀನಿ. ನಿಮ್ಮ ಬ್ಯಾಗ್ ಆಗಿ ನಿಮ್ಮ ವಸ್ತುಗಳಾಗ್ಲಿ ಯಾವುದು ಮುಟ್ಬೇಡ ಅಂತ ನಾನು ಅವಳ ಹತ್ರ ಹೇಳ್ತೀನಿ ಶಿಲ್ಪಗೆ, ಆಯ್ತಾ? ನಿಮ್ಮ ಏನೇ ಸಾಮಾನುಗಳಿದ್ರು ಅವನ್ನ ಇವಳು ಮುಟ್ಟೋದಿಲ್ಲ. ಹಾಂ ನಮ್ಮ ಶಿಲ್ಪಮ್ಮ ಹೇಳಿದ ಅರ್ಥ ಆಯ್ತಾ?
ಸರಿ ಆಯ್ತು ಮಾವ, ಅವ್ರ ವಸ್ತುಗಳಾಗ್ಲಿ ಅವ್ರ ಸಾಮಾನಾಗ್ಲಿ ಏನು ನಾನು ಮುಟ್ಟಕ್ ಹೋಗಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ ಬಿಡ್ರಿ. ಹಾ ಹಂಗಾದ್ರೆ ನಮಗೂ ಏನು ತೊಂದರೆ ಇಲ್ಲ ಶಿಲ್ಪ, ಬಾ ಒಳಕ್ ಹೋಗೋಣ. ಪಟೇಲಪ್ಪರೇ ಬರ್ರಿ, ಹೇ, ಕಾಪಿನೋ ಟೀನೋ ಏನಾರ ಮಾಡ್ತೀನಿ, ಹೇ, ಕುಡ್ಕೊಂಡು ಹೋಗಿರಂತೆ. ಹಾ ರಾಜಕಯ್ಯ ಬಾರಕ. ಏನ್ ಪರವಾಗಿಲ್ಲಮ್ಮ, ನಾವು ಹೋಗ್ಬೇಕು. ಇವಳನ್ನ ಒಬ್ಬಳ ಮನೆಗೆ ಸೇರ್ಸ್ಕೊಂಡು ಚೆನ್ನಾಗಿ ಕೇಳ್ರಿ ಅಷ್ಟೇನೆ. ಶಿಲ್ಪಮ್ಮ ನಾವಿನ್ನು ಹೋಗ್ತೀವಿ, ಹೋಗ್ ಒಳಕ್ಕೆ. ಸರಿ ಅತ್ತೆ ಆಯ್ತು, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಅವ ನಿನ್ಗಂತೂ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲಲ್ಲ, ನನ್ನ ಜೀವನ ಬೀದಿಗೆ ಬಂದ್ಬಿಟ್ಟಿತ್ತು. ಹೆಂಗೋ ನೀನ್ ಬರೋ ಅಷ್ಟೊತ್ತಿಗೆ ಸರಿ ಆಯ್ತು.
ಆಯ್ತಾಯ್ತು, ಇನ್ಮೇಲಾದ್ರೂ ಚೆನ್ನಾಗಿ ಜೀವನ ಮಾಡೋದ್ ಕಲ್ತ್ಕ, ನಾವು ಹೋಗ್ತೀವಿ. ಹಾ ನಡಿಯಮ್ಮ ಹೋಗೋಣ.
ಶಿಲ್ಪ ಬಾರಮ್ಮ ಒಳಕ್ಕೆ ಬಾ, ಹೋಗೋಣ ಒಳಕ್ಕೆ. ರಾಣಿ, ನೀನ್ ಹೆಂಗೋ ಬಂದು ನಮ್ಮ ಮಾವನ ಒಪ್ಸಿ ಕರ್ಕೊಂಬಂದಿದ್ಕೆ ಸರಿ ಆಯ್ತು ಕಣೆ, ಇಲ್ದಿದ್ರೆ ನಾನು ಏನಾಗ್ತಿದ್ನೋ ಏನೋ. ಬಾ, ಆ ಸೇಳಿನ ಮತ್ತೆ ಅವ್ರ ಅಣ್ಣನ ಮೇಲೆ ನನ್ಗೆ ಯಾಕೋ ಅನುಮಾನ ಕಣೆ, ಏನೋ ತಪ್ಪು ಮಾಡಿ ಹ್ಮ್ ಸಿಗಾಕೊಂಡವ್ರೆ ಅನ್ಸುತ್ತೆ. ಅದಕ್ಕೆ ಪೊಲೀಸ್ ಅಂದ ತಕ್ಷಣ ಹೆಂಗ್ ಎದ್ರಕೊಂಡ್ ಮೆತ್ತಗಾದ್ರು ನೋಡು. ಹಾ ಅವ್ರು ಏನ್ ಕೆಲಸ ಮಾಡ್ತಾರೆ, ಏನು ಅವ್ರಿಬ್ರದ್ದು ಏನ್ ಗುಟ್ಟು ಅಂತನ ನೀನ್ ಆದಷ್ಟು ತಿಳ್ಕೊಂಬಕ್ಕೆ ಪ್ರಯತ್ನ ಮಾಡು. ಹ್ಮ್ ಏನೋ ಅಮ್ಮ, ಅದನ್ನ ತಿಳ್ಕೊಂಡು ನನ್ಗೆ ಏನಾಗ್ಬೇಕಾಗತ್ತೆ ಬಿಡೆ, ಸದ್ಯ ಮನೆಗೆ ಸೇರ್ಸಿದ್ರಲ್ಲ. ಅಯ್ಯೋ ನೀನ್ ಯಾಕೆ ಹೆದರ್ಕೊಂತೀಯ, ನಿನ್ ಜೊತೆ ನಾನು ಇರ್ತೀನಿ. ಹ್ಮ್ ಆದಷ್ಟು ಇವ್ರದ್ದು ಏನು ಹಿನ್ನೆಲೆ ಏನು, ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರ ಅಣ್ಣಯ್ಯ ಯಾರು, ಎಲ್ಲಿಂದ ಬಂದೇವ್ರು ಇವ್ರು ಅಂತನ ಸ್ವಲ್ಪ ತಿಳ್ಕ. ಹ್ಮ್ ಇಷ್ಟ್ ದಿನ ಎಲ್ಲಿದ್ರು ಏನು ಎತ್ತ ಅಂತನ. ಹ್ಮ್, ಸರಿ ಕಣೆ ನೋಡೋಣ, ಆದ್ರೆ ತಿಳ್ಕೊಂಬಕ್ ಪ್ರಯತ್ನ ಪಡ್ತೀನಿ. ಸರಿ ಹೋಗ್ತೀಯ ನೀನು? ಹ್ಞೂ ನಾನು ಹೇಳಿದ್ದ ಮರಿಬೇಡ, ಹೋಗ್ತೀನಿ ನಾನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.